Hi guys, welcome to my YouTube channel. So ಬರ್ರಿ, ಇವತ್ತು ರೆಡಿಯಾಗಿ ಎಲ್ಲಿ ಹೋಗತ್ತೀನಂದ್ರೆ ನಮ್ಮ ಪಾಪು ತೊಟ್ಲ ಐತಲ್ದೆ ಎಲ್ಲ ಅಲ್ಲಿ ಹೋಗತ್ತೀನಿ. ಯಾಕಂದ್ರೆ ಡೆಕೋರೇಷನ್ ಮಾಡಿಲ್ಲ ಇನ್ನೂ. ಅದಕ್ಕೆ ಈಗ ಹೋಗಿ ಡೆಕೋರೇಷನ್ ಮುಗಿಸ್ಕೊಂಡು ಬಂದು ರೆಡಿಯಾಗಿ ಹೋಗ್ಬೇಕು. ಸೊ ಬನ್ನಿ, welcome to my YouTube channel Bhoomika ವ್ಲಾಗ್ಗೆ ಸುಸ್ವಾಗತ. ಸೊ ಗಾಯ್ಸ್, ಈಗ ಹೋಗಾತೀನಿ ನಮ್ಮ ದೊಡ್ಡಪ್ಪರ ಮನೆಗೆ. ಡೆಕೋರೇಷನ್ ಮಾಡಿ ಮಾಡುವಾಗ ವ್ಲಾಗ್ ಮಾಡ್ತೇನಂತ. ಗೈಸ್ ನೋಡ್ರಿ, ಇವಾಗ ಹಿಂಗೆ ಮಾಡತ್ತೀವಿ. ಈ ಥರ ಹಾರ್ಟ್, ಎಲ್ಲೋ, ಆರೆಂಜ್ ಮತ್ತು ಇಲ್ಲಿ ಕೇಳ್ರಿ, ಇಲ್ಲೇ ರೆಡ್ ಕಲರ್ ಗುಲಾಬಿ ಹೂವು ಮತ್ತು ಎಲ್ಲಿ ಡೆಕೋರೇಷನ್ ಮಾಡತ್ತೀವಿ ಸೈಡ್. ಸೊ ನೋಡ್ತಾ ಇರಿ, ಎಂಡಿಂಗ್ ನೋಡ್ರಿ. ಗಾಯ್ಸ್, ಇಷ್ಟು ಫಿನಿಶಿಂಗ್ ಆಗೈತಿ. ಡಿಫ್ರೆಂಟ್ ಡಿಫ್ರೆಂಟ್ ಹಾರ್ಟ್ ಇಲ್ಲಿ ಮಟ್ಟ ಕವರ್ ಆಗೈತಿ. ಎಲ್ಲರೂ ಬಂದಾರ ನೋಡ್ರಿ.
सगळं करते ती.
ಅಷ್ಟು ಕವರ್ ಆಗೈತಿ. ಅದರ ಕೆಳಗೆ ನೇಮ ಅದು ಕಾಲು ಮೂಡೋದು, ಅಲ್ಲೆಲ್ಲ ಡೆಕೋರೇಷನ್ ಫ್ಲವರ್ ಹಾಕತ್ತಿದ್ದೆ. ಮತ್ತು ಏನಿಲ್ಲ, ಮುಂದೆ ನೋಡ್ರಿ ಬ್ಲಾಗ್.
वांग्याचं मी वडान धाकटी जाता खाली मामी. ए आत्या, कसं वाढ वधारल्या वधारल्या एक एक नसते आत्या. ये गे मादगोरात जावा मादगोरात जावा म्हणल्या येत नाही आत्या. ऐकून ना तू उपीट कौशिक बोल.
ಗೈಸ್, ಫೈನಲಿ ಕಂಪ್ಲೀಟ್ ಆಯ್ತು. ಇವಾಗ ರೆಡಿ ಆಗ್ಬೇಕು. ಸೊ ಗೈಸ್, ಈಗ ರೆಡಿ ಆಗಕ್ಕೆ ಮನೆಗೆ ಹೋಗತ್ತೀನಿ. ರೆಡಿ ಆಗೋಣ, ರೆಡಿ ಆದಮೇಲೆ ತೋರಿಸ್ತೀನಿ ತೊಟ್ಲ ಆಗೋದು. ನೇಮಿಂಗ್ ಸೆರ್ಮನಿ ನೇಮಿಂಗ್ ಸೆರ್ಮನಿ ನಮ್ಮ ಪಾಪುಂದ ಹೆಸರು ಏನು ಇಟ್ಟೇವು ಅಂಥೇಳಿ ನೇಮ್ ಅಯೋಧ್ಯ ಅಂತ ಹೇಳಿಟ್ಟಿವಿ. ಚಲೋ ಐತಲ್ಲ ಹೆಸರು. ಸೊ ಗೈಸ್, ರೆಡಿ ಆಗಿ ಈಗ ಹೋಗತ್ತೇವೆ ನೋಡ್ರಿ ತೊಟ್ಲಕ್ಕ. ಬರ್ರಿ, ಪಾಪು ಬಂತ welcome ಮಾಡತ್ತೇವೆ ನೋಡ್ರಿ. ನೋಡ್ರಿ welcome. So ಪಾಪುಗೂ ನೆದರ್ ತೆಗೆದ ಮತ್ತು ನಮ್ಮ ವೈನಿಗೂ ನೆದರ್ ತೆಗೆದ ಒಳಗೆ ಕರ್ಕೊಳತ್ತೇವೆ ನೋಡ್ರಿ. Welcome to Palkar family Ayodhya. ಸ್ವಾಗತ ಸುಸ್ವಾಗತ. ಫಸ್ಟ್ ಟೈಮ್ ಬರತ್ತಾಳ ನೋಡ್ರಿ ನಮ್ಮ ಮನೆಗೆ. ಹಾ, ಅಲ್ಲಿ ಮೂಡಸ್ರಿ.
Welcome ಮಾಡಿದ ಕೂಡ್ಲೇನ ನಮ್ದು ಹುಡುಗರು ಫ್ಲವರ್ನ ಹಾಳು ಮಾಡಿಬಿಟ್ರೆ ಡೆಕೋರೇಷನ್. ಅಷ್ಟೊತ್ತು ಮಟ ಕುಂತು ಡೆಕೋರೇಷನ್ ಮಾಡಿದ್ದು ಜಸ್ಟ್ ಎರಡು ಸೆಕೆಂಡ್ ಒಳಗೆ ನಾ ಎಲ್ಲ ಹಾಳು ಮಾಡಿಬಿಟ್ರೆ ನೋಡ್ರಿ. ನಾ ಎಷ್ಟು ಕಷ್ಟಪಟ್ಟು ಮಾಡಿದ್ದೆ ಡೆಕೋರೇಷನ್, ಒಂದು ಐದು ನಿಮಿಷನೂ ಬಿಟ್ಟಿಲ್ಲ ರೀ ಡೆಕೋರೇಷನ್, ಪೂರ್ತಿ ಹಾಳು ಮಾಡಿಬಿಟ್ರು. ಇನ್ನೇನು ಮಾಡೋಕೆ ಬರೋದಿಲ್ಲಲ್ಲ, ಸರಿ ಅಂತೇಳಿ ಮುಂದುವರ್ಸಿದ್ವಿ. ತೊಟ್ಲ ಹಾಕಕ್ಕೆ ಎಲ್ಲ ರೆಡಿ ಮಾಡ್ಕೊಳತ್ತಾರ. ತೊಟ್ಲ ಹಾಕಕ್ಕೆಲ್ಲ ರೆಡಿ ಮಾಡ್ಕೊಳತ್ತಾರ.
त्यांनी भंटरगाईची पाण्यात बांधले.
ಇನ್ನೂ ಇದ್ದಾರೆ ಒಳಗೆ ಭಾಳ ಮಂದಿ ಅದಾರ ನೋಡ್ರಿ. ಇಲ್ಲೇ ಇಲ್ಲೇ ಅದಾರಿ ಇಷ್ಟು ಮಂದಿ. ನಾವು ತೊಟ್ಲ ಹೊರಗೆ ಹಾಕ್ಬೇಕಂತ ಅಂದ್ಕೊಂಡಿದ್ವಿ, ಮತ್ತು ಮಳೆ ಬರ್ತೈತಿ, ಸುಳ್ಳ ಪ್ರಾಬ್ಲಮ್ ಆಗ್ತೈತೆ ಅಂತೇಳಿ ಒಳಗನ ತೊಟ್ಲ ಹಾಕಕ್ಕೆ ಚಾಲು ಮಾಡಿದ್ದು ರೀ. ನಮ್ಮ ಪಾಪು ಮತ್ತು ನಮ್ಮ ವೈನಿ ಕುಂತ್ರ ರೀ, ಪೂಜೆ ಮಾಡ್ತಾರೆ, ಕುಂಕುಮ ಅದು ಹಚ್ಚಿ ಆರತಿ ಬೆಳಗಿ ಆಮೇಲೆ ಹಾಡು ಹಾಡ್ತಾರೆ. ಪಾಪು ಇಷ್ಟು ಸಮಾಧಾನ ಕುಂತಿತ್ತಲ್ಲ, ಒಟ್ಟು ಅಳಾಕತ್ತಿರ್ಕಿಲ್ಲ. ಇಷ್ಟು ಕ್ಯೂಟ್ ಕ್ಯೂಟ್ ಚಬ್ಬಿ ಚಬ್ಬಿ ಐತ್ರಿ ಪಾಪು. ಭಾಳ ಮಂದಿ ಬಂದಿದ್ರ, ಚಲೋ ಆಗ್ತಿತ್ತು ಹೊರಗನ ಮಾಡಿದ್ದಿದ್ರ. ಸುಳ್ಳ ಎದಕ್ಕೆ ಪ್ರಾಬ್ಲಮ್ ಆಗೋ ಬೇಡ ಅಂಥೇಳಿ ಒಳಗನ ಮಾಡಿದ್ವು ನೋಡ್ರಿ. ಇವ್ರು ನಮ್ದು ದೊಡ್ಡಪ್ಪನ ಸೊಸೆ ಆಗ್ಬೇಕ್ರಿ ಇವ್ರು ನಮ್ಗೆ, ಅಂದ್ರೆ ನಮ್ಗೆ ವೈನಿ ಆಗ್ಬೇಕ್ರಿ ಇವ್ರು.
आम्हानी येतली मन मामी आम्हानी बी येत.
ಇವಳ ಹೆಸರು ಅಯೋಧ್ಯ ಅಂತ ಇಟ್ಟಾರ ನೋಡ್ರಿ. ಅಯೋಧ್ಯ ಅಯೋಧ್ಯ ನೋಡ್ರಿ ಗಾಯ್ಸ್. ಆಯಾರ್ ಕೊಟ್ಟಿದ್ದು ಬರ್ಯಾಕ ಕುಂತಾಳ. ಇವ್ರು ನಾನು ಇಡ್ರಿ ನೀನ್ ಇಡ್ರಿ ಅಂತ ಜಗಳ ಆಡತ್ತಾರ.
ಕೆಲ್ಸ ಇಲ್ಲ ನೋಡ್ರಿ ಪಾಪ. ಇದ್ ಮಾಡ್ಕೊಂಡ್
ಕೆಲ್ಸ ಅಲ್ಲ, ಆಯಾರ್ ಬಯ ಬರ್ಯಾತೇವ್ ನೋಡ್ರಿಪ್ಪ.
ಇದ್ ಮಾಡ್ಕೊಂಡ್ ಕುಂತಾರ ನೋಡ್ರಿ.
ಇದು ನೀವ್ ಏನ್ ಮಾಡತ್ತೀರಿ?
ನಾವ್ ಈಕಿ ಸೃಷ್ಟಿ ನೋಡ್ರಿ, ಈಕಿ ಬರ್ಯಾಕಿ ಆಗ್ಯಾಳ್ರಿ. ಎಲ್ಲಾರ್ದು ಹೆಸರ ಈಕಿ ರೊಕ್ಕ ತಗೋಕಿ ಆಗ್ಯಾಳ್ರಿ.
ಸೊ ಗೈಸ್, ಊಟ ನೀಡತ್ತಾರ ಇಲ್ಲಿ. ನಾವು ಬರ್ಯಾಕ ಕುಂತೇವಿ ಆಯಾರದು. ಮನ್ಯಾಗಿನ ಹಾಕಿ ಹೋಗಿ ಈಗ ಬಂದಾಳ ನೋಡ್ರಿ. ನೋಡ್ರಿ ಗೈಸ್, ಈಗ ಫಂಕ್ಷನ್ ಎಲ್ಲ ಮುಗೀತ, ಊಟ ಮಾಡತ್ತೇವೆ. Chicken mutton.
ವಾ ಒಟ್ಟಿಗತ್ತಲ್ಲ ಮುಚ್ಕೊಂಡ.
ಸೊ ಫೈನಲಿ ತೊಟ್ಲ ಆತ್ ನೋಡ್ರಿ, ಮುಗೀತ. ಇವಾಗ ಡೆಕೋರೇಷನ್ ಎಲ್ಲ ತೆಗ್ಯಾಕ ಬರ್ತಾರ. ಈ ಸ್ಟೋರಿ ಹಾಕತ್ತಾಳ, ಈಕಿ ರೀಲ್ಸ್ ಮಾಡತ್ತಾಳ. ಕುಡಿಯತ್ತೀವಿ, ಬರ್ರಿ ಚಾ ಕುಡಿಯೋಣ ಅಂತ. ಇವ್ರು ಫೋಟೋ ಶೂಟ್ ಮಾಡ್ಕೊಳ್ಳೋದು ಮುಗಿಯತ್ತಿಲ್ಲ. ಕಾಳ ಜವಾತ್ತ ಗರಸ್. ಸೊ ಇವಾಗ ನಾವು ಪಾರ್ಟಿಗೆ ಹೋಗತ್ತೇವಿ, ಬರ್ರಿ ಹೋಗೋಣ ಅಂತ. ಏ ಪಿಚ್ಚಿ, ಹಾ ಕೇಳ. ಹಾ ಎತ್ತು ಸರ್. ಹಾ ಹಾ ಕೇಳ, ಉಧರ್ ದೇ खेल. ಹಾ ಕೇಳ. ಹಾ ಮಾರ.
सरको तुम सरको.
ಹಾ ಹಾ सरक. हाँ मम्मी सरक तू भी. हाँ खेल अभी पटक में खेल. हाँ.
ಅದೇ ಆಫ್ ಆಗುತ್ತೆ. Company offer A C D C L E D ಬಲ್ಬುಗಳು ನೂರು ರೂಪಾಯಿಗೆ ಮೂರು ಬಲ್ಬು, ನೂರು ರೂಪಾಯಿ ಎರಡು.
ಸೊ ಗೈಸ್, ಪ್ಯಾಟಿಗೆ ಯಾಕೆ ಹೋಗತ್ತೇವೆ ಅಂಥೇಳಿ ಆಮೇಲೆ ಹೇಳ್ತೀನಿ ನೋಡ್ರಿ. ಬ್ಲಾಗ್ ಕಂಟಿನ್ಯೂ ಮಾಡಿರಿ. ಮೆಂಟಲ್ ಅದಾಳ ನೋಡ್ರಿ ಈಕಿ.
फोन दिसते त्याला हात करते बघा ही.
ಹ್ಮ್ ರಾ ರಾ.
ಈಗ ಚಂದ ಐತಿ ನೋಡ್ರಿ ಬ್ಯಾಟ್. ಹಾಯ್ ಗೈಸ್, आमची दीदी आज
ಕನ್ನಡ ಹೇಳಲಿ. ಸೊ ಗೈಸ್, ನನ್ನ ಫೋನ್ ಬಾದಾಗಿತ್ತ, ಅದಕ್ಕೆ ನಾವು ಇಲ್ಲಿ ಶಾಪಿಗೆ ಬಂದಿದ್ವಿ ಫೋನ್ ತೊಗೊಂಡು ಹೋಗಾಕ.
ಕುಂಚು
ನೆಟ್ವರ್ಕ್ ಬರತ್ತಿರ್ಲಿಲ್ಲ, ಒ ಟಿ ಪಿದ.
ನನ್ನ ಕಣ್ಣಿಗೆ
ಅದಕ್ಕೆ ಇವ್ರು ನೋಡ್ರಿ ಮಂದಿ ಮಂದಿ ಮಾತಾಡ್ಕೊಂಡು ಕುಂತಾರ ಇಬ್ರು.
ಮಂದಿ ಮಂದಿ ಎಲ್ಲ ನಾವು ರಿಲೇಷನ್ ಇದು.
ಶಾಪ್ ಒಳಗಿನವ್ರ ಚಾ ಕೊಟ್ಟಾರ, ಎರಡು ಎರಡು ಗ್ಲಾಸ್ ತೊಗೊಂಡು ಕುಡಿಯತ್ತೀನಿ. ಅಲ್ಲಿ ನೋಡ್ರಿ ಅವ್ರು ಕುಡಿಯತ್ತಾರ.
ಬಾಯ್.
ಇರು.
कोंबड्या मजा रोट्या आणाय नाही प्लीज म्हणू नको.
तुझ्या
नहीं भाई, नहीं भाई, दुनिया कोंबडा उठाया नहीं सदा मग नको ना मजा वैसे देता नहीं तुझे.
ಸೊ ಗೈಸ್, ಯಾವ ಫೋನ್ ತೊಗೊಂಡೇನಂದ್ರೆ ಮೋಟೊಲೋ ಜಿ ಸಿಕ್ಸ್ಟಿ ಅಂಥೇಳಿ. ಬೆಸ್ಟ್ ಕ್ಯಾಮ್ರಾ, ಮಸ್ತ್ ಐತಿ ಕ್ಯಾಮ್ರಾ ಅಂತೂ. ಸೊ ಅದಕ್ಕೆ ಲೈಕ್ ಆತ ಇದು ತೊಗೊಂಡೆ. ಅದು ಮುಗಿಸ್ಕೊಂಡು ಎಲ್ಲರಿಗೂ ಬಾಯ್ ಹೇಳಿ, ಯಾಕಂದ್ರೆ ಅಲ್ಲಿನವ್ರ ಶಾಪ್ ಒಳಗಿನವ್ರು ಭಾಳ ಪರಿಚಯ ಆಗಿದ್ರಲ್ಲ, ಅವ್ರ ಜೋಡಿ ಕಾಮಿಡಿ ಮಾಡ್ಕೊಟ್ಟು ಅವ್ರಿಗೂ ಬಾಯ್ ಹೇಳಿ ನಾವು ಪಿಜ್ಜಾ ತೊಗೊಂಡು ಮನೆ ಕಡೆ ಹೊರಟ್ವಿ. ಮನೆಗೆ ಹೋಗಿ ರೆ ಮತ್ತೊಮ್ಮೆ ಅನ್ಬಾಕ್ಸ್ ಮಾಡಿದೆ ಫೋನ, ಚಲೋ ಇತ್ತು. ಅದ್ರೊಳಗೆ ವಿಡಿಯೋ ಮಾಡಿ
ಪಿಜ್ಜಾ ತಿನ್ನತ್ತೇವಿ.
ತಡಿಯವ್ವ, ನಾನ್ರಿ ಇದ್ ಮಾಡ್ತೀನಿ ಫೋಟೋ.
ಈಕಿ ಊಟ ಮಾಡತ್ತಾಳ. ನಮ್ಮ ಪಪ್ಪ.
ಹೂವ ತಿನ್ನಾತ್ರಿ.
ಸೊ ಗೈಸ್, ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡತ್ತೀನಿ. ನಿಮ್ಗೆ ಈ ವ್ಲಾಗ್ ಇಷ್ಟ ಆತಂದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಬೆಲ್ ಬಟನ್ ಕ್ಲಿಕ್ ಮಾಡೋದನ್ನು ಮರಿಬ್ಯಾಡ್ರಿ. ಮತ್ತು ನಾ ಹೆಂಗೆ ಕಾಣತ್ತೀನಿ, ಇವತ್ತು ವ್ಲಾಗ್ ಹೆಂಗಿತ್ತು ಅಂತೇಳಿ ಕಮೆಂಟ್ ಮಾಡಿ. Bye guys, love you all, bye guys.